ಸೊ ಯಾರಾದರೂ ನಮ್ಮ ಫಾರ್ಮ್ಗೆ ಬಂದರೆ ತೋರ್ಸೋಕ್ಕೆ ಅಂತಲೇ ಒಂದಷ್ಟು ಪೀಸ್ಗಳು ಇಟ್ಕೊಂಡಿದ್ದೀವಿ. ಸೊ ನೀವು ವಿಸಿಟ್ ಮಾಡಿದ್ರೆ ಬೇಕಾದ್ರೆ ಇದನ್ನು ನೀವು ಫಿಸಿಕಲಿ ಫೀಲ್ ಮಾಡ್ಬೋದು, ಇದು ಎಷ್ಟು ಕ್ವಾಲಿಟಿ ಇದೆ. ಆಲ್ಮೋಸ್ಟ್ ನಿಮಗೆ ಇದು ಎಷ್ಟು ವೆಯ್ಟಾಗಿ ಬರುತ್ತೆ ಇದು. ನೀವು ಬೇಕಾದ್ರೆ ಬಂದಾಗ ಬೇಕಾದ್ರೆ ನೀವು ಇದು ಫಿಸಿಕಲ್ ಆಗಿನೇ ಇದು ಎಷ್ಟು ಕ್ವಾಲಿಟಿ ಇದೆ ಅಂತ ನೀವು ಫೀಲ್ ಮಾಡ್ಬೋದು. ಸೊ ಅದೇ ರೆಡ್ ಕಲರು ಮತ್ತು ಒಂದು ಗ್ರೀನ್ ಕಲರಲ್ಲಿ ಬರುತ್ತೆ, ಎರಡು ಕಲರಲ್ಲಿ ಬರುತ್ತೆ ಇದು. ನೋಡಿ, ಇದು plastic slatted ಅಂತ ಇದೇನೆ. ಇದು ಆಲ್ಮೋಸ್ಟ್ ನಮಗೆ ಈಗ ಈ ಫ್ಲೋರಿಂಗ್ ಏನು ಹಾಕ್ಸಿದ್ದೀವಿ, ಸೊ ಇಷ್ಟಕ್ಕೇ ನಮಗೆ 1.75 ಲ್ಯಾಕ್ ಆಗಿದೆ ಬರೀ ಇದು plastic slatted ಮ್ಯಾಟಿಗೆ, ಬೈ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಅಷ್ಟು ಸೇರಿ. ಇದು ನಿಮ್ಗೆ ಇಲ್ಲಿ 2x2 ಬರುತ್ತೆ, ಅಂದರೆ ಹಿಂಗಿಂಗೆ 2 ಫೀಟು ಮತ್ತು ಹಿಂಗಿಂಗೆ 2 ಫೀಟ್ ಬರುತ್ತೆ. ಮತ್ತು ಇದು ಪ್ರೀಮಿಯಂ ಕ್ವಾಲಿಟಿನೇ ನಾವು ಹಾಕ್ಸ್ಕೊಂಡಿರೋದು. ನಿಮಗೆ ಕ್ವಾಲಿಟಿ 350 ರುಪೀಸಿಂದ 500, 750ವರೆಗೂ ಇರುತ್ತೆ. ನಾವು ಇದು ಪ್ರೀಮಿಯಂ ಕ್ವಾಲಿಟಿನೇ ಹಾಕ್ಸ್ಕೊಂಡಿರೋದು. ನಿಮಗೆ ಅಫೋರ್ಡ್ 350 ರುಪೀಸ್ದೆಲ್ಲ ನೀವು ಹಾಕ್ಸ್ಕೊಂಡ್ಬಿಡ್ಬೋದು. ಬಟ್ ಹಾಕ್ಸ್ಕೊಂಡ್ಮೇಲೆ ಏನಾಗುತ್ತೆ ಅಂದರೆ ನಿಮ್ಗೆ ಅದು ಒಂದು ಲಾಂಗ್ ಟರ್ಮು ಅದು ನಿಮಗೆ ಯೂಸ್ ಆಗಲ್ಲ. ಸೊ ಹಂಗಾಗಿ ಆದಷ್ಟು ಇದನ್ನು ಪ್ರೀಮಿಯಂ ಕ್ವಾಲಿಟಿನೇ ನೀವು ಹಾಕ್ಸ್ಕೊಳ್ಳಿ.
ಇದು ಈಸಿ ಇನ್ಸ್ಟಾಲೇಷನು, ನೀವೇ ಮಾಡ್ಕೋಬೋದು. ಈಗ ನೋಡಿ, ಫಸ್ಟು ಈ ಥರ ಆ್ಯಂಗ್ಲರ್ಗಳನ್ನ ಫಿಕ್ಸ್ ಮಾಡ್ಕೋಬೇಕು ಶೆಡ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಮುಂಚೆ ಪ್ಲ್ಯಾಟ್ಫಾರ್ಮ್ನ. ಸೊ ಎಲ್ಲ ಶೆಡ್ ಕನ್ಸ್ಟ್ರಕ್ಷನ್ ಎಲ್ಲ ಆದಮೇಲೆ ಕಂಪ್ಲೀಟ್ಲಿ ಈ ಥರ ಈಸಿಯಾಗಿ ಇನ್ಸ್ಟಾಲೇಷನ್ ನೀವೇ ಮಾಡ್ಕೋಬೋದು. ಸ್ಕ್ವೇರ್ ಥರ ಇದು 4 ಸೈಡ್ ಬರುತ್ತೆ ನಿಮಗೆ, 4 ಸೈಡೆಡ್. ನೋಡಿ, ಇವಾಗ 4 ಸೈಡೆಡಲ್ಲಿ 2 ಸೈಡ್ ಬಂದು ಮ್ಯಾಟಿಂದ ಮ್ಯಾಟಿಗೆ ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಈಗ ಆ ಕಡೆ ಲಾಕ್ ಮಾಡ್ತಾರೆ. ಸೊ ಅಂದರೆ ಮ್ಯಾಟಿಂದ ಮ್ಯಾಟಿಗೆ 2 ಸೈಡ್ಸು. ಇನ್ನು ರಿಮೈನಿಂಗ್ 2 ಸೈಡ್ಸ್ ಇದೆಯಲ್ಲ, ಅದು ಆ್ಯಂಗ್ಲರ್ ಮೇಲೆ ಕೂರ್ತಾ ಇದೆ ನೋಡಿ. ಇವನ್ ನಾವು ಇನ್ಸ್ಟಾಲೇಷನ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ನಾನು ಮಾಡಿದ್ದೀನಿ, ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಬಟ್ ನಿಮ್ಮ ಪ್ರಾಬ್ಲಮ್ ಎಲ್ಲಾಗುತ್ತೆ ಅಂದರೆ, ನಾವು 5 ಪಾರ್ಟಿಷನ್ ಮಾಡಿಸಿದ್ದೀವಿ ನೋಡಿ, ಅಲ್ಲಿ ರಾಡ್ ಇರೋ ಜಾಗದಲ್ಲಿ ಹೋಲ್ ಮಾಡಿ ಆ ಮ್ಯಾಟ್ನ ಇನ್ಸ್ಟಾಲ್ ಮಾಡಬೇಕು. ಅಲ್ಲಿ ವೆಲ್ಡಿಂಗ್ ಅವ್ರ ನೆಸೆಸಿಟಿ ಇರುತ್ತೆ ಅಂಥ ಜಾಗಗಳಲ್ಲಿ ಅಷ್ಟೇ.